ಯುವವಾಹಿನಿ ರಿಜಿಸ್ಟರ್ Kulur Gataka ಪ್ರಸ್ತುತಪಡಿಸುವ Kshetra Darshana. Latish Poojary ಇವರ ಅಧ್ಯಕ್ಷತೆಯಲ್ಲಿ ಶ್ರೀಮತಿ ಸುಜಾತ ಮತ್ತು ಅರಿಣಿ ಇವರ ಸಂಚಾಲಕತ್ವದಲ್ಲಿ ಕೂಳೂರಿನಿಂದ ಹೊರಟ ನಮ್ಮ ಪಯಣ ಮೊದಲು ತಲುಪಿದ್ದು ಅಡ್ಯಾರ್ನಲ್ಲಿರುವ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನಕ್ಕೆ. ಹಚ್ಚ ಹಸುರಿನ ಪ್ರಕೃತಿಯ ಮಡಿಲಲ್ಲಿರುವ ಈ ಸುಂದರವಾದ ದೇವಾಲಯ ಮನದಲ್ಲಿ ಭಕ್ತಿಯ ಭಾವವನ್ನು ತುಂಬಿಸುತ್ತಿತ್ತು. ಸುಂದರ ಕೆತ್ತನೆಯೊಂದಿಗೆ ನಿರ್ಮಿಸಲ್ಪಟ್ಟ ಈ ದೇವಸ್ಥಾನದಲ್ಲಿ ಮಹಾಗಣಪತಿ, ಮಹಾಕಾಳಿ ಮತ್ತು ಮಹಾಲಿಂಗೇಶ್ವರನ ಸಾನ್ನಿಧ್ಯವಿದೆ. ಎಲ್ಲರೂ ಭಕ್ತಿಯಿಂದ ಶ್ರೀ ದೇವರ ಕೃಪೆಗೆ ಪಾತ್ರರಾಗಿ ಅಲ್ಲಿಂದ ನಮ್ಮ ಪಯಣ ಸಾಗಿದ್ದು ಅಡ್ಯಾರ್ನಲ್ಲಿರುವ ಇನ್ನೊಂದು ಸುಂದರವಾದ ದೇವಾಲಯ ಶ್ರೀ ವೀರಾಂಜನೇಯ ದೇವಸ್ಥಾನ. ಅಲ್ಲಿ ಆಂಜನೇಯನನ್ನು ಕಣ್ತುಂಬಿಕೊಂಡು ನಮ್ಮ ಕಷ್ಟಗಳನ್ನು ಪರಿಹರಿಸು ತಂದೆ ಎಂದು ಬೇಡಿಕೊಂಡು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಮುಂದೆ ಸಾಗಿದ್ದು ಪರಂಗಿಪೇಟೆಯಲ್ಲಿರುವ ಇನ್ನೊಂದು ಆಂಜನೇಯ ದೇವಾಲಯಕ್ಕೆ.
ಅಲ್ಲಿ ಭಕ್ತಿಯಿಂದ ಬಜರಂಗಿಗೆ ಅಡ್ಡ ಬಿದ್ದು ಆಶೀರ್ವಾದ ಪಡೆದೆವು. ನಮ್ಮ ತಂಡ ಏರ್ಪಡಿಸಿದ್ದ ಬೆಳಗಿನ ಉಪಹಾರವನ್ನು ಅಲ್ಲಿಯ ಸಭಾಂಗಣದಲ್ಲಿ ಎಲ್ಲರೂ ಸೇರಿ ಸ್ವೀಕರಿಸಿದೆವು. ನಂತರ ಸಭಾಂಗಣವನ್ನು ಶುಚಿಗೊಳಿಸಿ ಉಪಹಾರ ಸ್ವೀಕರಿಸಲು ಅವಕಾಶ ಮಾಡಿಕೊಟ್ಟ ಆಡಳಿತ ಮಂಡಳಿಗೆ ಧನ್ಯವಾದ ತಿಳಿಸಿ ನಮ್ಮ ಪ್ರಯಾಣವನ್ನು ಮುಂದುವರಿಸಿದೆವು. ಅನೇಕ ವೈಶಿಷ್ಟ್ಯಗಳನ್ನು ಹೊಂದಿರುವ ಇನ್ನೊಂದು ದೇವಾಲಯ ಎಂದರೆ ಅದು ಮೋಡಂಕಾಪುವಿನಲ್ಲಿರುವ ಶ್ರೀ ವನದುರ್ಗಾ ದೇವಸ್ಥಾನ. ಇಲ್ಲಿಯ ದೈವ ದೇವರುಗಳಿಗೆ ಕೈಮುಗಿದು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿದೆವು. ನಂತರ ನಮ್ಮ ಕ್ಷೇತ್ರ ದರ್ಶನದ ಪ್ರಯಾಣ ತಲುಪಬೇಕಾದದ್ದು ಇಲ್ಲಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಇನ್ನೊಂದು ಪುಣ್ಯಕ್ಷೇತ್ರ ಸೌತಡ್ಕ ಶ್ರೀ ಮಹಾಗಣಪತಿ ದೇವಾಲಯ. ಪ್ರಕೃತಿಯ ಸೌಂದರ್ಯವನ್ನು ಕಣ್ತುಂಬಿಕೊಂಡು ಹೊರಟೆವು. ನಮ್ಮ ಎರಡು ಬಸ್ಸುಗಳಲ್ಲಿ ಮನರಂಜನೆಗೆ ಪೂರಕವಾದ ಎಲ್ಲ ಸೌಕರ್ಯಗಳಿದ್ದವು. ನಮ್ಮ ತಂಡದಲ್ಲಿ ಪ್ರತಿಭೆಗಳಿದ್ದರು.
ಅಲ್ಲೊಂದು ಸುಂದರ ತೋಟವಿದೆ, ಅಲ್ಲಿ ನೂರಾರು ಹೂಗಳ ರಾಶಿ ಇದೆ. ಇಲ್ಲೊಂದು ಪ್ರೀತಿಯ ಹಾಡು ಇದೆ, ಇಲ್ಲಿ ಹತ್ತಾರು ಮೆಚ್ಚಿನ ಸಾಲು ಇದೆ. ಎಲ್ಲ ಸಾಲಲ್ಲೂ ಇನ್ನು ಅಕ್ಷರ ನಿಂದೇಣ, ಅಕ್ಷರ ಇಲ್ಲದ ಸಿಹಿ ಒಗ್ಗಟ್ಟು ನಿನ್ನಂದ ನಿನ್ನಂದ ನಿನ್ನಂದವೇ. ಬಲೆ ಬಲೆ ಚಂದದ ಚಂದುಲಿ ಹೆಣ್ಣು ನೀನು.
ನೂರೊಂದು ನೆನಪು ಎದೆಯಾಳದಿಂದ. ಹಾಡಾಗಿ ಬಂತು ಆನಂದದಿಂದ.
ಹಾಲು ಸಕ್ಕರೆ ಬೇಡದೆ ಎಷ್ಟು ಹೇಳಲಿ ಕೇಳಬಾರದೆ.
ಆನಂದ ಹೊಂದಲೆಂದು ನೋಡಲ್ಲಿ ಮೋಹಿನಿ ಕಾಮಿನಿ ಭಾಮಿನಿ ಆಕಾಶ ಬಾಗಿದೆ.
ಸುಖವಾದ ಭಾಷೆಯ ಕಲಿಸೋ, ಸರಿಯಾದ ದಾರಿಗೆ ನಡೆಸೋ.
ಯುಗ ಯುಗಗಳು
ಸಾಗಲಿ ನಮ್ಮ ಪ್ರೇಮ ಶಾಶ್ವತ, ಗಿರಿ ಗಗನವೇ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ, ನದಿ ಸಾಗರ ಕೆರಳಲಿ ನಮ್ಮ ಪ್ರೇಮ ಶಾಶ್ವತ.
ಕನ್ನಡ ಕೊಡಿ ದುಃಖ ಲೆಪ್ಪುನಗ ಬರುವ, ಕಡೆ ಕನ್ನಡ ಕೊಡಿ ದುಃಖ ಲೆಪ್ಪುನಗ ಬರುವ, ಬಂದಿನಾಲೈ ದೊಡ್ಡೆಡಾನಗ ಉತ್ತರ ಕೊರುವ.
ಹೀಗೆ ಆಡಿ ಕುಣಿದು ಕುಪ್ಪಳಿಸುತ್ತಾ ಎಪ್ಪತ್ತು ಕಿಲೋಮೀಟರ್ ಸಾಗಿದ್ದೇ ತಿಳಿಯಲಿಲ್ಲ. ಆದರೆ ಸೌತಡ್ಕದಲ್ಲಿ ನಮ್ಮನ್ನು ಸ್ವಾಗತಿಸಿದ್ದು ಮಾತ್ರ ತುಂತುರು ಮಳೆ. ಮಹಾಗಣಪತಿಯೊಂದಿಗೆ ನಾವು ಮಳೆಯಲ್ಲಿ ನೆನೆದು ಶ್ರೀ ದೇವರ ದರ್ಶನ ಪಡೆದೆವು. ಇಲ್ಲಿಂದ ದೇವರ ದರ್ಶನ ಪಡೆದು ನಮ್ಮ ತಂಡ ಹೊರಟು ನಿಂತದ್ದು ಗಿರಿಶಿಖರಗಳ ಮಡಿಲಲ್ಲಿರುವ ಮತ್ಸ್ಯತೀರ್ಥ ದೇವಸ್ಥಾನ ಶಿಶಿಲ. ಇಲ್ಲಿಯ ಮಹಾದೇವರು ಶಿಶಿಲೇಶ್ವರನನ್ನು ಭಕ್ತಿಯಿಂದ ಕೈಮುಗಿದು ಪ್ರಾರ್ಥನೆ ಸಲ್ಲಿಸಿದೆವು. ಮುಂದೆ ನಮ್ಮ ಪಯಣ ಸಾಗಿದ್ದು ದಕ್ಷಿಣ ಕನ್ನಡದಲ್ಲೇ ವಿಶಿಷ್ಟವಾದ ಮಣ್ಣಿನ ಹರಕೆಯನ್ನು ಸಲ್ಲಿಸುವ ದೇವಸ್ಥಾನ ಶ್ರೀ ಸದಾಶಿವರುದ್ರ ದೇವಸ್ಥಾನ ಸೂರ್ಯ. ಇಲ್ಲಿ ದೇವರ ದರ್ಶನವನ್ನು ಪಡೆದು ಮಧ್ಯಾಹ್ನದ ಅನ್ನ ಸಂತರ್ಪಣೆಯನ್ನು ಸ್ವೀಕರಿಸಿದೆವು. ಶುಚಿ ರುಚಿಯಾದ ಅನ್ನ ಸಂತರ್ಪಣೆಯನ್ನು ಸ್ವೀಕರಿಸಿ ಸ್ವಲ್ಪ ವಿಶ್ರಾಂತಿ ಪಡೆದು ನಾವು ಹೊರಟು ನಿಂತದ್ದು ಶ್ರೀರಾಮ ಕ್ಷೇತ್ರ ಕನ್ಯಾಡಿಗೆ. ದೇವರ ದರ್ಶನ ಪಡೆದು ನಮ್ಮ ಪಯಣ ಸಾಗಿದ್ದು ಆರಿಕೋಡಿ ಶ್ರೀ ಚಾಮುಂಡಿ ಕ್ಷೇತ್ರಕ್ಕೆ. ಇಲ್ಲಿ ಶ್ರೀದೇವಿಯ ದರ್ಶನ ಪಡೆದು ಪಕ್ಕದಲ್ಲಿರುವ ಹೋಟೆಲ್ ಒಂದರಲ್ಲಿ ಸಂಜೆಯ ಉಪಹಾರವನ್ನು ಮುಗಿಸಿ ನಾವು ಕ್ಷೇತ್ರ ದರ್ಶನ ಮಾಡಿದ ಪುಣ್ಯ ಕ್ಷೇತ್ರಗಳ ಅನುಭವಗಳನ್ನು ಮೆಲುಕು ಹಾಕುತ್ತಾ ಹೊರಟು ನಿಂತದ್ದು ನಮ್ಮ ತವರು ಊರಿಗೆ. ಎಲ್ಲ ರೀತಿಯಲ್ಲಿ ಸಹಕರಿಸಿದ ಬಸ್ಸಿನ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದ ಸಲ್ಲಿಸಿ ಮೋಜು ಮಸ್ತಿಯೊಂದಿಗೆ ಕ್ಷೇತ್ರ ದರ್ಶನಕ್ಕೆ ವಿದಾಯ ಕೋರಿದೆವು.
Oh Maria Pitache, oh Maria Pitache, oh Maria Pitache, everybody! Maria Pitache, oh Maria Pitache, oh Maria Pitache.
Movete, Martita, movete, Martita. A ver, los pibes si me ayudan con esto. ¿Qué dice? La Marta.